ಜನ ಮಧುಮೇಹಿಗಳು ಅಂದ್ರೆ ಪ್ರತಿಯೊಬ್ಬರು ಮನೆಯಲ್ಲೂ ಒಬ್ಬರಿಗೆ ಶುಗರ್ ಅನ್ನೋದು ಇದ್ದೇ ಇರುತ್ತೆ. ನಮ್ಮ ಭಾರತ ಎರಡನೇ ಸ್ಥಾನದಲ್ಲಿದೆ ಅಂದ್ರೆ ತುಂಬಾ ದುಃಖದ ವಿಷಯ ಅಂತ ಹೇಳ್ಬೋದು. ಯಾಕೆ ಈ ತರ ಆಯ್ತು?
ಮಧುಮೇಹ ಅಂತ ತಗೊಂಡಾಗ ಅದ್ರ ಬಗ್ಗೆ ನಿಮ್ಮ ಚಿಕಿತ್ಸಾ ಪದ್ಧತಿಯಲ್ಲಿ ಯಾವ ಥರ ಚಿಕಿತ್ಸೆಗಳನ್ನು ಕೊಡ್ತೀರಿ ಮತ್ತು ಎಷ್ಟು ಪರಿಣಾಮಕಾರಿಯಾಗಿರುತ್ತೆ ಆ ಚಿಕಿತ್ಸಾ ಪದ್ಧತಿಗಳು? ನಮ್ಮ ನಡುವೆ ಇವತ್ತು ಡಾಕ್ಟರ್ ಲತಾ ಶೇಖರ್ ಇವರು ಈ ಒಂದು ಆರೋಗ್ಯ ಸಮಸ್ಯೆಗಳನ್ನ ಕೇವಲ ಪ್ರಾಚೀನ ಪಾರಂಪರಿಕ ವೈದ್ಯ ಪದ್ಧತಿ, ಪರ್ಯಾಯ ಚಿಕಿತ್ಸಾ ಪದ್ಧತಿಯಲ್ಲಿಯೇ ಮಧುಮೇಹದ ಸಹಿತವಾಗಿ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಉತ್ತರಗಳನ್ನ ನೈಸರ್ಗಿಕವಾಗಿ ಕೊಟ್ಟಿದ್ದಾರೆ.
ಮಧುಮೇಹದಿಂದ ಏನಾಗುತ್ತೆ? ಲೈಫ್ ಲಾಂಗ್ ಮಾತ್ರೆಗಳನ್ನ ತಗೊಂಡ್ರೆ ಅದು ಸರಿ ಹೋಗುತ್ತಾ, ಅಥವಾ ಇನ್ಸುಲಿನ್ ತಗೊಂಡ್ರೆ ಸರಿ ಹೋಗುತ್ತಾ? ಜಸ್ಟ್ ಮೊಮೆಂಟ್ರಿ ಸಪ್ರೆಸ್ ಆಗುತ್ತೆ ವಿನಃ ಅದಕ್ಕೆ ಕ್ಯೂರ್ ಅಂತ ಇರೋದಿಲ್ಲ. ಸೊ ಹಾಗಾದ್ರೆ ನ್ಯಾಚುರಲ್ ಹೀಲಿಂಗ್ ಅಲ್ಲಿ ಏನ್ ಮಾಡ್ಬೋದು? ಎಲ್ರಿಗೂ ಒಂದೇ ತರ ಒಂದು ಔಷಧಿ ಕೊಡ್ಲಿಕ್ಕೆ ಆಗೋದಿಲ್ಲ. ರೂಟ್ ಕಾಸ್ ನೋಡ್ಬೇಕು, ಅವನಿಗೆ ಯಾಕೆ ಆ ತರ ಪ್ರಾಬ್ಲಮ್ ಆಗಿದೆ, ಎಷ್ಟು ವರ್ಷದಿಂದ ಆಗಿದೆ, ಏನೇನು ಮಾತ್ರೆಗಳು ತಗೋತಿದ್ದಾರೆ, ಆ ರೀತಿ ಜಡ್ಜ್ ಮಾಡಿ ನೀವು ಅದಕ್ಕೆ ತಕ್ಕ ಹಾಗೆ ಕಾಂಬಿನೇಷನ್ ಮಾಡಿ ಕೊಟ್ಟಾಗ ಅದು ತುಂಬಾ ಚೆನ್ನಾಗಿ ಕಂಟ್ರೋಲ್ ಬರ್ತಾ ಹೋಗುತ್ತೆ.
ನಲ್ಮೆಯ ವೀಕ್ಷಕರಿಗೆ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ ಕಾರ್ಯಕ್ರಮಕ್ಕೆ ಅಭೂತಪೂರ್ವಕವಾಗಿರ್ತಕ್ಕಂಥ ಸ್ವಾಗತ. ಇದೊಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂತ ಹೇಳಿದಾಗ ಈಗಿನ ಕಾಲಮಾನದಲ್ಲಿ ನಾವು ಗಮನಿಸುವಂಥ ವಿಷಯ ಏನು ಅಂತ ಹೇಳಿದ್ರೆ, ಅನೇಕರಲ್ಲಿ ಕೆಲವೊಂದು ಹೆಸರೇ ಇಡ ಇಡಲಿಕ್ಕೆ ಆಗದಿರ್ತಕ್ಕಂಥ ಆರೋಗ್ಯ ಸಮಸ್ಯೆಗಳಿಂದ ನಾವು ಒದ್ದಾಡ್ತಾ ಇದ್ದೀವಿ. ಜೊತೆಗೆ ತುಂಬ ಮನೆ ಮನೆಯಲ್ಲೂ ಕೂಡ ಒಬ್ಬೊಬ್ಬ ಆರೋಗ್ಯ ಸಮಸ್ಯೆಗಳಿಂದ ಒದ್ದಾಡ್ತಿರ್ತಾರೆ. ಅದು ಹೆಚ್ಚಾಗಿ ಕಾಣುವಂಥದ್ದೇ ಈ ಮಧುಮೇಹದ ಸಮಸ್ಯೆಗಳು ಇರುವಂಥದ್ದು. ಆದರೆ ಹೆಚ್ಚಾರು ಮಧುಮೇಹಗಳು ಇದ್ದಾಗಲೂ ಕೂಡ ಆರೋಗ್ಯ ಸಮಸ್ಯೆಗಳು ಉಲ್ಬಣ ಆಗುತ್ತೆ ವಿನಃ ಅದು ಕಡಿಮೆ ಆಗ್ತಾ ಇರೋದಿಲ್ಲ. ಕಾರಣ ಏನು? ನಾವು ತಗೊಳ್ತಿರ್ತಕ್ಕಂಥ ಒಂದು ರಾಸಾಯನಿಕಯುಕ್ತ ಮಾತ್ರೆಗಳೇ ಇರಬಹುದು, ಅಥವಾ ನಮ್ಮ ದೈನಂದಿನ ಜೀವನ ಶೈಲಿಯನ್ನು ನಾವು ಯಾವ ಥರ ಇಟ್ಕೊಂಡಿದ್ದೀವಿ, ನೋಡ್ಕೊಳ್ತಿದ್ದೀವಿ, ಆರೈಕೆಗಳನ್ನು ಮಾಡ್ಕೊಳ್ತಿದ್ದೀವಿ ಅನ್ನೋದು ಕೂಡ ಇಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಆದರೆ ನಮ್ಮ ನಡುವೆ ಇವತ್ತು ಡಾಕ್ಟರ್ ಲತಾ ಶೇಖರ್ ಅಂತ ಹೇಳಿದ್ರೇನೆ ಸಾಕಷ್ಟು ಜನಕ್ಕೆ ಗೊತ್ತಾಗ್ತಾ ಇರುತ್ತೆ. ಯಾಕಂತ ಹೇಳಿದಾಗ ಇವರು ಈ ಒಂದು ಕಾಯಿಲೆಗಳನ್ನು ಅಥವಾ ಇದೊಂದು ಆರೋಗ್ಯ ಸಮಸ್ಯೆಗಳನ್ನು ಕೇವಲ ತಮ್ಮ ಒಂದು ಪ್ರಾಚೀನ ಪಾರಂಪರಿಕ ವೈದ್ಯ ಪದ್ಧತಿ, ಪರ್ಯಾಯ ಚಿಕಿತ್ಸಾ ಪದ್ಧತಿಯಲ್ಲಿಯೇ ತುಂಬ ವಿಭಿನ್ನವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿಗಳನ್ನು ನೀಡಿ ಮಧುಮೇಹದ ಸಹಿತವಾಗಿ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಉತ್ತರಗಳನ್ನು ನೈಸರ್ಗಿಕವಾಗಿ ಕೊಟ್ಟಿದ್ದಾರೆ. ಇವರು ಇವತ್ತು ನಮ್ಮ ಮುಂದೆ ಇದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೇನೆ. ನಮಸ್ತೆ ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಇವಾಗ ನಾನು ಸಾಕಷ್ಟು ವಿಷಯಗಳನ್ನು ಪ್ರಸ್ತಾಪ ಮಾಡಿದೆ. ಈಗ ನೀವು ಈ ವಿಷಯಕ್ಕೆ ಆಧಾರವಾಗಿ ಇಟ್ಕೊಂಡು ನಿಮ್ಮ ಒಂದು ಪ್ರಾಚೀನ ಪಾರಂಪರಿಕ ಪರ್ಯಾಯ ಪದ್ಧತಿಯಲ್ಲಿ ಅನೇಕ ಚಿಕಿತ್ಸೆಗಳನ್ನು ಕೊಡ್ತಾ ಇದ್ದೀರಿ, ಅನೇಕ ಆರೋಗ್ಯ ಸಮಸ್ಯೆಗಳನ್ನು ಕೂಡ ನೈಸರ್ಗಿಕವಾಗಿ ನಿವಾರಣೆಗಳನ್ನು ಕೂಡ ಕೊಡ್ತಾ ಇದ್ದೀರಿ. ಇವತ್ತು ನಾವು ಮಧುಮೇಹ ಅಂತ ತಗೊಂಡಾಗ ಅದ್ರ ಬಗ್ಗೆ ನಿಮ್ಮ ಚಿಕಿತ್ಸಾ ಪದ್ಧತಿಯಲ್ಲಿ ಯಾವ ಥರ ಚಿಕಿತ್ಸೆಗಳನ್ನು ಕೊಡ್ತೀರಿ ಮತ್ತೆ ಎಷ್ಟು ಪರಿಣಾಮಕಾರಿಯಾಗಿರುತ್ತೆ ಆ ಚಿಕಿತ್ಸಾ ಪದ್ಧತಿಗಳು?
ನಮ್ಮ ಭಾರತ ಎರಡನೇ ಸ್ಥಾನದಲ್ಲಿದೆ ಅಂದರೆ ಒಂದು ತುಂಬ ದುಃಖದ ವಿಷಯ ಅಂತ ಹೇಳ್ಬೋದು. ಯಾಕೆಂದರೆ ಅಷ್ಟು ಜನ ಮಧುಮೇಹಿಗಳು ಅಂದರೆ ಪ್ರತಿಯೊಬ್ಬರು ಮನೆಯಲ್ಲೂ ಒಬ್ಬರಿಗೆ ಶುಗರ್ ಅನ್ನೋದು ಇದ್ದೇ ಇರುತ್ತೆ. ಯಾಕೆ ಈ ಥರ ಆಯಿತು? ಪ್ಯಾಂಕ್ರಿಯಾಸ್ ಒಂದು ಇಮೋಷನಲ್ ಆರ್ಗನ್. ಸೊ ನೀವು ತಗೊಳ್ತಾ ಇರೋ ಒಂದು ಒತ್ತಡ ಆಗಿರ್ಬೋದು, ಅಥವಾ ಹಿಂದೆ ಆಗ್ತಾ ಇರುವಂಥದ್ದು, ಅಂದರೆ ಈಗ ಎಕ್ಸಸೈಸ್ ಆಗ್ತಾ ಇತ್ತು, ಹೊಲದಲ್ಲಿ ಉಳುತ್ ಉಳುತ್ತಾ ಇದ್ರು, ಬಿಸಿಲಲ್ಲಿ ಎಕ್ಸ್ಪೋಸ್ ಆಗ್ತಾ ಇತ್ತು, ಕುಟ್ಟೋದು ಬೀಸೋದು, ಈ ಥರ ಎಕ್ಸಸೈಸ್ ಇರ್ತಾ ಇತ್ತು. ಈಗ ನಮ್ಗೆ ಅದು ಯಾವುದೂ ಇಲ್ಲ, ಬರೀ ಕಂಪ್ಯೂಟರ್ ಮುಂದೆ ಕೂತಿರ್ತೀವಿ ಅಥವಾ ಏನೋ ಒಂದು ಕೂತಲ್ಲಿ ನಿಂತಲ್ಲಿ ಇರುವಂಥ ಕೆಲಸ. ಹಾಗೇನೆ ಒತ್ತಡ, ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರೋದೇ ಇಲ್ಲ, ತುಂಬ ಏನೋ ಪ್ರೆಷರು ಮತ್ತು ಸ್ಟ್ರೆಸ್, ಇದರಿಂದ ಏನಾಗುತ್ತೆ ಸೊ ನಮ್ಮ ಎಲ್ಲ ಒಳಗಡೆ ಇರೋ ಅಂಗಾಂಗಗಳಿಗೆ ತೊಂದರೆ ಆಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಮಧುಮೇಹ ತುಂಬ ಜನಕ್ಕೆ ಕಾಣ್ತಾ ಇದೆ. ಸೊ ಮಧುಮೇಹದಿಂದ ಏನಾಗುತ್ತೆ, ಲೈಫ್ ಲಾಂಗ್ ಮಾತ್ರೆಗಳನ್ನು ತಗೊಂಡ್ರೆ ಅದು ಸರಿ ಹೋಗುತ್ತಾ, ಅಥವಾ ಇನ್ಸುಲಿನ್ ತಗೊಂಡ್ರೆ ಸರಿ ಹೋಗುತ್ತಾ? ಜಸ್ಟ್ ಮೊಮೆಂಟ್ರಿ ಸಪ್ರೆಸ್ ಆಗುತ್ತೆ ವಿನಃ ಅದಕ್ಕೆ ಕ್ಯೂರ್ ಅಂತ ಇರೋದಿಲ್ಲ. ಸೊ ಹಾಗಾದ್ರೆ ನ್ಯಾಚುರಲ್ ಹೀಲಿಂಗಲ್ಲಿ ಏನು ಮಾಡ್ಬೋದು? ನ್ಯಾಚುರಲ್ ಹೀಲಿಂಗಲ್ಲಿ ಆ್ಯಂಟಿ ಡಯಾಬಿಟಿಕಲ್ ಹರ್ಬ್ಸ್ ಅಂತ ಹೇಳ್ತಾರೆ. ಗಿಡಮೂಲಿಕೆಗಳು ಎಲ್ರಿಗೂ ಗೊತ್ತಿದೆ. ಸೊ ಸಪ್ತಚಕ್ರ, ಸ್ಟೀವಿಯಾ ಅಥವಾ ನಿಮಗೆ ಬೇರೆ ಬಿಲ್ವ, ನೀಮು, ತುಳಸಿ ಬೇಕಾದಷ್ಟಿದೆ. ಅದು ಪ್ರಪೋರ್ಷನ್ ಮತ್ತು ಕಾಂಬಿನೇಷನ್ ಅದು ತುಂಬಾನೇ ಇಂಪಾರ್ಟೆಂಟ್. ಎಲ್ರಿಗೂ ಒಂದೇ ಥರ ಒಂದು ಔಷಧಿ ಕೊಡ್ಲಿಕ್ಕೆ ಆಗೋದಿಲ್ಲ. ರೂಟ್ ಕಾಸ್ ನೋಡಬೇಕು, ಅವನಿಗೆ ಯಾಕೆ ಆ ಥರ ಪ್ರಾಬ್ಲಮ್ ಆಗಿದೆ, ಎಷ್ಟು ವರ್ಷದಿಂದ ಆಗಿದೆ, ಏನೇನು ಮಾತ್ರೆಗಳು ತಗೋತಿದ್ದಾರೆ, ಆ ರೀತಿ ಜಡ್ಜ್ ಮಾಡಿ ನೀವು ಅದಕ್ಕೆ ತಕ್ಕ ಹಾಗೆ ಕಾಂಬಿನೇಷನ್ ಮಾಡಿ ಕೊಟ್ಟಾಗ ಅದು ತುಂಬ ಚೆನ್ನಾಗಿ ಕಂಟ್ರೋಲ್ ಬರ್ತಾ ಹೋಗುತ್ತೆ. ನಮ್ಮ ಒಂದು ಚಿಕಿತ್ಸಾ ಪದ್ಧತಿಯಲ್ಲಿ ಏನು ಮಾಡ್ತೀವಿ ಅಂದ್ರೆ, so mind and body coordination ಮಾಡಬೇಕು.
ಹಾ, this is important.
ಅದಕ್ಕೋಸ್ಕರ ಯೋಗ ಪೋಸ್ಚರ್ಸ್ ಇರುತ್ತೆ, ಪ್ರಾಣಾಯಾಮ ಇರುತ್ತೆ, ಮುದ್ರಾಗಳ ಕಾಂಬಿನೇಷನ್ ಇರುತ್ತೆ, ಬೀಜ ಮಂತ್ರಗಳನ್ನ ಪಠನೆ ಮಾಡೋದಿರುತ್ತೆ. ಈ ಥರ ಎಲ್ಲದು ಮಾಡಿದಾಗ ಏನಾಗುತ್ತೆ, ಎಕ್ಸಾಕ್ಟಾಗಿ ಒಂದು ಹನ್ನೊಂದರಿಂದ ಇಪ್ಪತ್ತೊಂದು ದಿನದ ಒಳಗಡೆ ಅವರಿಗೆ ಶುಗರ್ ಕಂಟ್ರೋಲ್ ಬರ್ತಾ ಹೋಗುತ್ತೆ.
Very good, very good. ಅಂದ್ರೆ ನಿಮ್ಮ ಒಂದು ಕಾಂಬಿನೇಷನ್ಸ್ ಅಂತ ಹೇಳಿದಾಗ ಮುದ್ರಾಗಳು ಹೇಳಿದ್ರಿ, ಯೋಗಗಳು ಹೇಳಿದ್ರಿ, ಇನ್ನು ಇನ್ನೂ ಏನೇನಿರುತ್ತೆ ಅಂದ್ರೆ ಒಂದು ಮುದ್ರಾ ಅಂದ ತಕ್ಷಣ ಸಾಮಾನ್ಯ ಜನಕ್ಕೆ ಇವಾಗ ಎಲ್ರಿಗೂ ಗೊತ್ತಿರುತ್ತೆ, ಜನರಲ್ ಆಗಿ ಗೂಗಲ್ ಹುಡುಕ್ತಾರೆ what says mudras ಅಂತ ಹೇಳಿ.
ಹೌದು
ಆದ್ರೆ ನೀವು ಮುದ್ರಾ ಬಗ್ಗೆನೇ ನಾವು ಕೇಳ್ಪಟ್ಟಿದ್ದೀವಿ, ಮುದ್ರಾ ಸಂಜೀವಿನಿ ಅಂತ ಪುಸ್ತಕಗಳನ್ನು ಕೂಡ ಕೊಡುಗೆಯನ್ನ ಕೊಟ್ಟಿದ್ದೀರಿ. ಸೊ ಯೋಗದಲ್ಲಿ ಯೋಗ ಸಂಜೀವಿನಿ ಪುಸ್ತಕ ಅನ್ನೋದನ್ನು ಕೊಡುಗೆ ಕೊಟ್ಟಿದ್ದೀರಿ. ಹಲವಾರು ಮಂದಿ ಆ ಪುಸ್ತಕಗಳನ್ನು ಕೂಡ ತಗೊಳ್ತಿದ್ದಾರೆ. ಹತ್ತಿರದ ಎಲ್ಲಾ ಪುಸ್ತಕ ಶಾಖೆಗಳಲ್ಲೂ ಕೂಡ ಅದು ಸಿಗುತ್ತೆ.
ಹೌದು
ತುಂಬಾ ಸಂತೋಷ ಡಾಕ್ಟ್ರೆ. ಇವಾಗ ಮಧುಮೇಹಿಗಳು ಇದನ್ನು ಸಪೋಸ್ ನೋಡ್ತಾ ಇದ್ರೆ ಇದರ ನೀವು ಉಪಯೋಗಗಳನ್ನು ಕೂಡ ಸಾಕಷ್ಟು ವಿಭಿನ್ನವಾಗಿ ಪಡ್ಕೊಳ್ಬಹುದು. ಕಾರಣ ಏನು ಅಂತ ಹೇಳಿದಾಗ ಸಾಕಷ್ಟು ಕಡೆಗೆ ಹೋಗ್ತಿರ್ತಾರೆ, ನೋಡ್ತಿರ್ತಾರೆ, ಆದರೂ ಕೂಡ ಮಧುಮೇಹವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಇರೋದಿಲ್ಲ. ಕಾರಣ ಏನು ಅಂತ ಹೇಳಿದಾಗ ನಮ್ಮಲ್ಲೂ ಸಾಕಷ್ಟು ಎನ್ಕ್ವೈರೀಸ್ಗಳು ಬರ್ತಿರುತ್ತೆ, ವಿಚಾರಣೆಗಳು ಕೇಳ್ತಿರ್ತಾರೆ. ನಾವು ಮೂವತ್ತು ವರ್ಷದಿಂದ ಮಾತ್ರೆಗಳು ತಗೊಳ್ತಿದ್ದೀವಿ, ಇಪ್ಪತ್ತು ವರ್ಷದಿಂದ ತಗೊಳ್ತಾ ಇದ್ದೀವಿ, ಮಧುಮೇಹಕ್ಕೆ ಇನ್ನೇನು ನಾವು ದಾಟಬೇಕು, ಆ ಗಡಿಲಿ ನಿಂತ್ಕೊಂಡಿದ್ದೀವಿ ನಾವು ಅಂತ ಹೇಳಿ. ಇಂಥ ಎಲ್ಲದಕ್ಕೂ ಕೂಡ ನೀವು ಉತ್ತರಗಳನ್ನು ಪಡ್ಕೋಬೇಕು ಅಂತ ಹೇಳಿದಾಗ ವೈದ್ಯರ ನೀವು ಭೇಟಿಯಾಗಿ ಡಾಕ್ಟರ್ ಲತಾ ಶೇಖರ್ ಅವರ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರ ಗಿರಿನಗರ ಶಾಖೆಯಲ್ಲಿ ಅವರ ಶಾಖೆ ಇದೆ. ಅವ್ರ ಬಗ್ಗೆ ಇನ್ನೂ ಸಂಪೂರ್ಣವಾಗಿ ಮಾಹಿತಿಗಳನ್ನ ಬೇಕು ಅಂತ ಹೇಳಿದಾಗ ಗೂಗಲ್ ಕೂಡ ನೀವು ಸರ್ಚ್ ಮಾಡಬಹುದು, ಅಥವಾ ಮಾತೃಸ್ಪಂದನ ಅಂತ ಯೂಟ್ಯೂಬ್ ಚಾನಲ್ ಕೂಡ ಇದೆ, ಅದರಲ್ಲೂ ಕೂಡ ನೀವು ಗಮನಿಸ್ಬೋದು. ಇಲ್ಲಿ ತನಕ ಚಿಕಿತ್ಸೆ ತಗೊಂಡಿರೋರು ಏನು ಹೇಳಿದ್ದಾರೆ, ಅವರ ಚಿಕಿತ್ಸಾ ಫಲಿತಾಂಶ ಹೇಗಿದೆ ಅಂತ ಕೂಡ ನೀವು ತಿಳ್ಕೊಳ್ಬೋದು. ಇವತ್ತಿನವರೆಗೂ ಈ ಒಂದು ಸಮಯದಲ್ಲಿ ನಿಮ್ಮ ಸಮಯವನ್ನು ಕೊಟ್ಟು ಮಧುಮೇಹವನ್ನ ಹೇಗೆ ನೈಸರ್ಗಿಕ ಚಿಕಿತ್ಸಾ ಪದ್ಧತಿಯಲ್ಲಿ ಸರಿ ಮಾಡ್ಕೊಳ್ಬೋದು ಅನ್ನೋ ಮಾಹಿತಿಗಳನ್ನು ವೀಕ್ಷಕರಿಗೆ ಕೊಟ್ಟಿದ್ದೀರಿ. ತುಂಬಾ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತೇನೆ ಡಾಕ್ಟ್ರೇ, ಧನ್ಯವಾದಗಳು. ವೀಕ್ಷಕರೇ, ನೋಡಿದ್ರಲ್ವಾ, ಇಂಥ ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿಗಳನ್ನ ನೀವು ಪಡ್ಕೊಳ್ಬೇಕು ಅಂತ ಹೇಳಿದಾಗ ಏನು ಟಿವಿ ಸ್ಕ್ರೀನ್ ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತೆ, ಅದಕ್ಕೆ ಕರೆ ಮಾಡಿಬಿಟ್ಟು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನ ತಗೊಂಡು ಇವರ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಾಚೀನ ಪಾರಂಪರಿಕ ಪರ್ಯಾಯ ಚಿಕಿತ್ಸೆಯಲ್ಲಿ ನಿಮ್ಮ ಒಂದು ಚಿಕಿತ್ಸೆಯನ್ನು ಪಡ್ಕೊಂಡು ನಿಮ್ಮ ಆರೋಗ್ಯವಂತ ಭಾರತಕ್ಕೆ ಒಂದು ಬುನಾದಿಯನ್ನು ನೀವು ಕೂಡ ಹಾಕ್ಬೋದು ಅಂತ ಕೇಳ್ಕೊಳ್ತೇನೆ. ನಮಸ್ಕಾರ.